ದೀನಗಿಂತ ದೇವ ಬಡವ. ಹರಿಗೆ ಎಂದು ಗುಡಿಯನೊಂದು ಕಟ್ಟುತ್ತಿರುವೆಯಾ? ಹರಿಯ ಒಲುಮೆ ಪಡೆದು ಪುಣ್ಯ ಗಳಿಸುತ್ತಿರುವೆಯಾ? ಮರಳಿ ನೀನು ಹಳ್ಳಿಗೋಡು, ದೀನ ಜನರ ಪಾದ ನೋಡು. ಇರಲು ಗುಡಿಯೂ ಇಲ್ಲವಲ್ಲ, ಹೊಟ್ಟೆ ತುಂಬ ಅನ್ನವಿಲ್ಲ, ಹರಿಗೆ ಎಂದು ಗುಡಿಯನೊಂದು ಕಟ್ಟುತ್ತಿರುವೆಯ. ಹರಿಯ ವಿಶ್ವರೂಪವನ್ನು ಮರೆತು ಬಿಟ್ಟೆಯ, ಜಗಕ್ಕೆ ಗೋಡೆ ಹಾಕಿ ಗುಡಿಯ ಕಟ್ಟಬಲ್ಲೆಯ. ದೀನಂಗೊಂದು ಗೂಡು ಸಾಕು, ದೇವಗೊಂದು ವಿಶ್ವ ಬೇಕು. ಮಣ್ಣ ಹುಲ್ಲ ಸಣ್ಣ ಓಡು, ಬಡವಗದುವೆ ಚೆನ್ನ ಗೂಡು. ಹರಿಗೆ ಎಂದು ಗುಡಿಯನೊಂದು ಕಟ್ಟುತ್ತಿರುವೆಯ, ದೀನಗಿಂತ ದೇವ ಬಡವನೆಂದು ಬಗೆದೆಯ.